Point of view ನ ಮೂರನೇ ವಿಚಾರಕ್ಕೆ ಹೋಗೋದಾದ್ರೆ, ಭಾರತ ಮತ್ತು ಅಮೆರಿಕ ಸುಂಕ ವಾರ್ ನಡೀತಾ ಇತ್ತು. ಈ ಟ್ಯಾರಿಫ್ ವಾರ್ ನಲ್ಲಿ ಭಾರತದ ಜವಳಿ ಇರ್ಬೋದು ಅಥವಾ ವಜ್ರಾಭರಣ, ಹಾಗೇನೆ ತೈಲೋತ್ಪನ್ನಗಳ ಮಾರುಕಟ್ಟೆ ಮತ್ತು ಇಲ್ಲಿನ ಸ್ಥಿತಿ ಬಹಳ ಕಂಗೆಟ್ಟು ಹೋಗಿತ್ತು. ಆರ್ಥಿಕ ಸ್ಥಿತಿ ಕೂಡ ರೂಪಾಯಿ ಮೌಲ್ಯ ಪಾತಾಳವನ್ನ ಸೇರ್ತಾನೆ ಇತ್ತು, ಷೇರು ಮಾರುಕಟ್ಟೆ ಚೇತರಿಸ್ಕೊಳ್ತಾನೆ ಇರ್ಲಿಲ್ಲ. ಇದು ಬಹಳ ದೊಡ್ಡ ಒಂದು ಸಮಸ್ಯೆಯಾಗಿ ಭಾರತಕ್ಕೆ ಪರಿಣಮಿಸಿತ್ತು. ಇವತ್ತು ಮುಗಿಬೋದು, ನಾಳೆ ಮುಗಿಬೋದು ಅಂತ ಅಂದುಕೊಂಡ ಈ ಸುಂಕ ಸಮರ ಬಹುತೇಕವಾಗಿ ಒಂಬತ್ತರಿಂದ ಹತ್ತು ತಿಂಗಳು ಮುಂದುವರಿತು. ಮೊದಲಿಗೆ ಇಪ್ಪತ್ತೈದು ಪರ್ಸೆಂಟ್ ಸುಂಕವನ್ನ ಹಾಕಿದ್ರು. ಆ ನಂತರದಲ್ಲಿ ಒಂದು ಶಿಕ್ಷೆಯ ರೀತಿಯಲ್ಲಿ ಟ್ರಂಪ್ ಇನ್ನೊಂದು ಇಪ್ಪತ್ತೈದು ಪರ್ಸೆಂಟ್, ಒಟ್ಟು ಐವತ್ತು ಪರ್ಸೆಂಟ್ ಸುಂಕವನ್ನ ಹಾಕಿದ್ರು. ಇದು ಬಹಳ ದೊಡ್ಡ ಹೊಡೆತವನ್ನ ಭಾರತದ ಆರ್ಥಿಕತೆಗೆ ಇಷ್ಟರೊಳಗೇನೆ ನೀಡಾಗಿದೆ. ಆದ್ರೆ ಇದನ್ನ ಹೇಗಾದ್ರೂ ಮಾಡಿ ಅದನ್ನ ದಾಟಿ ಮುಂದೆ ಹೋಗ್ಬೇಕು ಅನ್ನೋ ಕಾರಣಕ್ಕಾಗಿ ರಷ್ಯಾ ಮತ್ತು ಚೈನಾ ಜೊತೆಗೆ ಭಾರತದ ಪ್ರಧಾನಿಗಳು ಸ್ವಲ್ಪ ಸಾಫ್ಟ್ ಆಗಿ, ರಷ್ಯಾ ಜೊತೆಗೆ ನಮ್ಮ ಸಂಬಂಧ ಮೊದಲಿಂದಲೂ ಕೂಡ ಇದೆ, ಸೋವಿಯತ್ ಒಕ್ಕೂಟದ ಕಾಲದಿಂದಲೂ ಕೂಡ ಬಹಳ ಚೆನ್ನಾಗಿದೆ. ಆದ್ರೆ ಚೈನಾ ಜೊತೆಗೆ ಯಾವ ಚೈನಾವನ್ನ ವಿರೋಧಿ ಶತ್ರು ಅಂತ ಕರೆಯಲಾಗಿತ್ತು, ಕಮ್ಯುನಿಸ್ಟ್ರು ಕಮ್ಯುನಿಸ್ಟ್ರು ಅಂತ, ಅವರ ಜೊತೆಗೂ ಒಂದು ಒಪ್ಪಂದ ಹೊಂದಾಣಿಕೆ ಮಾಡ್ಕೊಳ್ಬೇಕಾದ ಅನಿವಾರ್ಯತೆ ಭಾರತ ಭಾರತಕ್ಕೆ ಬಂತು. ಅದು ಇರ್ಬೇಕಾಗತ್ತೆ, ಯಾಕೆಂದ್ರೆ ನೆರೆಹೊರೆಯ ರಾಷ್ಟ್ರದ ಜೊತೆಗೆ ನಾವು ಅಲಿಪ್ತ ನೀತಿಯನ್ನ ನೆಹರು ಅವರು ಅಳವಡಿಸಿದ್ರು ಇದೇ ಕಾರಣಕ್ಕಾಗಿ. ಆದ್ರೆ ಭಾರತದ ಪ್ರತಿ ಪ್ರಧಾನಿ ಮತ್ತು ಇಲ್ಲಿನ ಬಿಜೆಪಿ ಸ್ವಲ್ಪ ಎಕ್ಸ್ಟ್ರೀಮ್ ಆಗಿ ಒಂದ್ ಹಂತದಲ್ಲಿ ನಡ್ಕೊಳ್ತು. ಅದರ ಪ್ರತಿಫಲ ಏನಾಯ್ತು ಅಂತ ನಮ್ಗೆ ಗೊತ್ತು. ಆದ್ರೆ ನಂತರದಲ್ಲಿ ಎಲ್ಲವೂ ಸ್ವಲ್ಪ ಬದಲಾಗಿದೆ ರಾಜತಾಂತ್ರಿಕ ವಿಚಾರವಾಗಿ. ಆ ಕಳೆದೆರಡು ದಿನಗಳ ಹಿಂದೆ ಯುರೋಪಿಯನ್ ಒಕ್ಕೂಟದ ಜೊತೆಯಲ್ಲೂ ಬಹಳ ದೊಡ್ಡದಾದಂತ ಮದರ್ ಆಫ್ ಹ್ಮ್ ಒಂದ್ ದೊಡ್ಡ ಒಂದು ಒಪ್ಪಂದವನ್ನ ಮಾಡಿಕೊಳ್ಳಲಾಗಿದೆ. ಈ ಕಾರಣಕ್ಕಾಗಿ ಭಾರತದ ಆರ್ಥಿಕತೆ ಸ್ವಲ್ಪ ಪುಟಿದೇಳ್ಬಹುದು ಅಂತ ನಿರೀಕ್ಷೆ ಮಾಡಲಾಗಿತ್ತು. ಅದರ ಬೆನ್ನಲ್ಲೇ ಇವತ್ತು ಮತ್ತು ನಿನ್ನೆಯ ಬೆಳವಣಿಗೆಯಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಇಬ್ರು ದೂರವಾಣಿ ಮುಖಾಂತರ ಮಾತಾಡ್ಕೊಂಡ ನಂತರದಲ್ಲಿ ಐವತ್ತು ಪರ್ಸೆಂಟ್ ಇದ್ದಿದ್ದ ಸುಂಕ ಹದಿನೆಂಟು ಪರ್ಸೆಂಟ್ಗೆ ಬಂದ್ ನಿಂತಿದೆ. ಇದನ್ನ ಇವತ್ತು ಸದನದ ಒಳಗೆ, ಸಂಸತ್ನ ಒಳಗೂ ಕೂಡ ಬಿಜೆಪಿ ನಾಯಕರು ಮತ್ತು ಹೊರಗಡೆ ಬಿಜೆಪಿ ಬೆಂಬಲಿಗರು ನಮ್ಮ ಗೆಲುವು ಅಂತ ಸಂಭ್ರಮಿಸ್ತಾ ಇದ್ದಾರೆ. ಆದ್ರೆ ಇದು ಗೆಲುವ ಅಂತ ನೋಡಿದ್ರೆ ಇದು ಗೆಲುವು ಅಲ್ಲ, ಹಾಗಂತ ಸೋಲು ಅಲ್ಲ. ಸೋಲು ಅಲ್ಲ ಯಾವುದು ಅಂತ ಯಾಕೆ ಅಂತ ಹೇಳೋದಾದ್ರೆ, ಭಾರತದ ಆರ್ಥಿಕತೆಯನ್ನ ನಾವು ದೃಷ್ಟಿಯಲ್ಲಿ ಇಟ್ಕೊಂಡು ಹೇಳೋದಾದ್ರೆ ನಮ್ಮ ಆರ್ಥಿಕತೆ ಪ್ರಮುಖ ಕ್ಷೇತ್ರಗಳಾಗಿರುವ ಕೃಷಿ ಇರ್ಬೋದು, ಅಥವಾ ಈಗ ತೈಲೋತ್ಪನ್ನ ಇರ್ಬೋದು, ಅಥವಾ ವಜ್ರಾಭರಣ ಇರ್ಬೋದು, ಜವಳಿ ಇರ್ಬೋದು, ಇವೆಲ್ಲವೂ ಬಹಳ ಮುಖ್ಯ ಆಗುತ್ತೆ. ಇದೆಲ್ಲದಕ್ಕೆ ಅಮೆರಿಕ ಐವತ್ ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ರಿಂದ ಬಹಳ ತೊಂದರೆ ಆಗ್ತಾ ಇತ್ತು ನಮಗೆ.
ತುಂಬಾ ಸಂಕಷ್ಟವನ್ನ ಎದುರಿಸ್ತಾ ಇದ್ವಿ. ಹಾಗಾಗಿ ಈ ಉದ್ಯಮಗಳು ಮತ್ ಸ್ವಲ್ಪ ಚೇತರಿಕೆ ಕಾಣ್ಬೋದು ಅಂತ ನಿರೀಕ್ಷೆ ಮಾಡ್ಬೋದು. ಇದರಿಂದ ಆರ್ಥಿಕತೆ ಸಹಜವಾನೇ ಆಗುತ್ತೆ ಮತ್ತೆ ಉದ್ಯೋಗ ಸೃಷ್ಟಿ ಕೂಡ ಸ್ವಲ್ಪ ಮಟ್ಟಿಗೆ ಆಗ್ಬೋದು. ಒಂದು ಆರ್ಥಿಕತೆ ಚೇತರಿಸ್ಕೊಳ್ಳೋದಕ್ಕೆ ಇದು ಸ್ವಲ್ಪ ಟಾನಿಕ್ ರೀತಿಯಲ್ಲಿ ಐವತ್ ಪರ್ಸೆಂಟ್ ಇದ್ದಿದ್ದು ಹದಿನೆಂಟು ಪರ್ಸೆಂಟ್ ಆಗಿದೆ ಅಂತ ಸ್ವಲ್ಪ ನಿಟ್ಟುಸಿರು ಬಿಡ್ಬೋದು. ಈ ನಿಟ್ಟಿನಲ್ಲಿ ಇದು ಸೋಲಲ್ಲ, ಗೆಲುವು ಅಂತ ಹೇಳ್ಬೋದು. ಗೆಲುವಲ್ಲ ಯಾಕೆ ಅಂತ ಹೇಳೋದಾದ್ರೆ ಇದಕ್ಕಾಗಿ ಭಾರತ ಇನ್ನೂ ದೊಡ್ಡ ಬೆಲೆಯನ್ನ ತೆರಬೇಕಾಗಿದೆ. ಈಗ ಶಾರ್ಟ್ ಟರ್ಮ್ ಅಲ್ಲಿ ಅಂದ್ರೆ ತಾತ್ಕಾಲಿಕವಾಗಿ ಇದು ಸ್ವಲ್ಪ ಒಂದು ಪರಿಣಾಮ ಬೀರ್ಬೋದು, ಆರ್ಥಿಕತೆ ಪುಟಿದೇಳ್ಬೋದು ಅಂತ ನಾವ್ ಅನ್ಕೊಂಡ್ರು ದೀರ್ಘಾವಧಿಯಲ್ಲಿ ಯೋಚನೆ ಮಾಡಿದ್ರೆ ಈಗ ರಷ್ಯಾದಿಂದ ತೈಲ ಖರೀದಿ ಮಾಡೋ ಹಾಗಿಲ್ಲ. ಗೆದ್ದಿದ್ ಯಾರು? ಟ್ರಂಪ್. ಟ್ರಂಪ್ನ ಒಂದು ಷರತ್ತೇನಿತ್ತು, ಮೊದ್ಲಿಂದಲೂ ಷರತ್ತೇನಿತ್ತು ಆತಂದು, ನೀವು ರಷ್ಯಾ ಜೊತೆಗೆ ತೈಲ ಖರೀದಿಯನ್ನ ನಿಲ್ಲಿಸ್ಬೇಕು ಅಂತ. ಇಪ್ಪತ್ತೈದು ಪರ್ಸೆಂಟ್ ಸುಂಕವನ್ನ ಆತ ಒಂದು ಶಿಕ್ಷೆಯಾಗಿ ನಮ್ಗೆ ಹೇರಿದ್ದೆ ಆ ಕಾರಣಕ್ಕಾಗಿ, ನೀವು ರಷ್ಯಾ ಜೊತೆಗೆ ತೈಲ ಖರೀದಿಯನ್ನ ಮಾಡೋಕ್ಕಾಗೋದಿಲ್ಲ ಅಂತ. ಅದಕ್ಕೆ ಭಾರತದ ವಿದೇಶಾಂಗ ಇಲಾಖೆ ಮತ್ತು ಪ್ರಧಾನಿಗಳು ಏನ್ ಹೇಳಿದ್ರು ಅಂತಂದ್ರೆ, ಭಾರತ ಒಂದು ಸಾರ್ವಭೌಮ ದೇಶ, ನಮ್ಮ ದೇಶ ಯಾವ ದೇಶದ ಜೊತೆಗೆ ಯಾವ ಒಪ್ಪಂದವನ್ನ ಮಾಡ್ಕೊಡ್ಬೇಕು ಮಾಡ್ಕೊಳ್ಬೇಕು ಮತ್ ನಮ್ ದೇಶದ ಜನರಿಗೆ ಯಾವ್ದು ಒಳ್ಳೇದು ಅನ್ನೋದನ್ನ ತೀರ್ಮಾನ ಮಾಡಕ್ ನಮ್ಗೆ ಗೊತ್ತು ಅಂತ ಪ್ರಧಾನಿಯವರು ಒಂದ್ ಮಾತು ಹೇಳಿದ್ರು ಈ ಸುಂಕವನ್ನ ಜಾಸ್ತಿ ಮಾಡಿದ ಸಂದರ್ಭದಲ್ಲಿ, ನನ್ನ ದೇಶದ ಜನರ ಹಿತಾಸಕ್ತಿಯನ್ನ ನಾನ್ ಬಲಿ ಕೊಡೋದಿಲ್ಲ ಅಂತ. ಆದ್ರೆ ಈಗ ಏನಾಯ್ತು, ಬಲಿ ಕೊಟ್ರ ಇಲ್ವಾ? ರಷ್ಯಾದ ರಷ್ಯಾ ಇಡೀ ವಿಶ್ವಕ್ಕೆ ಅತ್ಯಂತ ಕಡಿಮೆ ಆ ಹಣದಲ್ಲಿ, ಕಡಿಮೆ ಮೌಲ್ಯದಲ್ಲಿ ತೈಲವನ್ನ ನಮಗೆ ಕೊಡತ್ತೆ. ಆ ಕಳೆದ ಎರಡು ವರ್ಷಗಳಾದ್ರೆ ನಮ್ಗೆ ನೋಡಿದ್ರೆ ಸುಮಾರು ಮೂವತ್ತೇಳು ಮೂವತ್ತೆಂಟು ರೂಪಾಯಿಗೆ ನಮ್ಗೆ ಎರಡು ವರ್ಷಗಳ ಹಿಂದೆ ಡೀಲ್ ನಡೆದ ಸಂದರ್ಭದಲ್ಲಿ, ಅಂದ್ರೆ ರಷ್ಯಾ ಮತ್ತು ಭಾರತದ ನಡುವೆ ಒಪ್ಪಂದ ಆದ ಸಂದರ್ಭದಲ್ಲಿ ಮೂವತ್ತೇಳು ಮೂವತ್ತೆಂಟು ರೂಪಾಯಿಗೆ ಪ್ರತಿ ಬ್ಯಾರಲ್ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಇರುವ ಬ್ಯಾರೆಲ್ ನ ನಮಗೆ ಮೂವತ್ತೇಳು ಮೂವತ್ತೆಂಟು ರೂಪಾಯಿಗೆ ಕೊಡ್ತಾ ಇತ್ತು. ಈಗ ನಾವು ಟ್ರಂಪ್ನ ಆದೇಶ ಮತ್ತು ಆತನ ಒಂದು ಷರತ್ತಿನ ಅನ್ವಯ ವೆನಿಜುವೆಲಾದಿಂದ ಅಥವಾ ಅಮೆರಿಕದಿಂದ ನಾವು ಈಗ ತೈಲವನ್ನ ತೆಗೆಸ್ಕೊಳ್ಬೇಕಾಗತ್ತೆ, ತರ್ಕೊಳ್ಬೇಕಾಗತ್ತೆ, ಅಲ್ಲಿಂದ ತರ್ಸ್ಕೊಳ್ಬೇಕಾಗತ್ತೆ. ಹಾಗಾಗಿ ನಮಗೆ ಹೆಚ್ಚಿನ ತೆರಿಗೆ ಇಲ್ಲಿ ಬೀಳತ್ತೆ. ಆ ನಿಟ್ಟಿನಲ್ಲಿ ನಾವು ನೋಡೋದಾದ್ರೆ ತೈಲವನ್ನ ನಂಬಿಕೊಂಡು, ಈ ತೈಲೋತ್ಪನ್ನವನ್ನ ನಂಬಿಕೊಂಡು ಯಾವೆಲ್ಲ ಉದ್ಯಮಗಳಿದೆ ಭಾರತದಲ್ಲಿ ಮತ್ತು ಕಚ್ಚಾ ತೈಲ ಬೆಲೆ ಕೂಡ ಜಾಸ್ತಿ ಆದ ಸಂದರ್ಭದಲ್ಲಿ ಇಲ್ಲಿ ಎಲ್ಲದರ ಮೇಲೂ ಹೊಡೆತ ಬೀಳುತ್ತೆ. ಈಗ ತೈಲ ಬೆಲೆ ಏರಿಕೆ ಆಯ್ತು ಅಂದ್ರೆ ಸಹಜವಾಗಿ ಅದು ದಿನಬಳಕೆ ವಸ್ತುಗಳ ಮೇಲೆ ಪರಿಣಾಮ ಬೀರುತ್ತೆ, ಬೇರೆ ಬೇರೆ ಕೈಗಾರಿಕೆಗಳ ಮೇಲೆ ಪರಿಣಾಮ ಬೀರುತ್ತೆ. ಈ ಎಲ್ಲ ಪರಿಣಾಮವು ನೇರವಾಗಿ ಕಾಣೋದಿಲ್ಲ, ಆದ್ರೆ ಇದೆಲ್ಲ ಜನರ ನಿತ್ಯದ ಜೀವನದ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಇಲ್ಲಿ ಗೆದ್ದಿದ್ಯಾರು ಅಂತ ನೀವು ಊಹೆ ಮಾಡ್ಕೊಳ್ಬಹುದು. ಟ್ರಂಪ್ ಏನ್ ಹೇಳಿದ್ರು ಅದಕ್ಕೆ ಈಗ್ಲೂ ಬದ್ಧರಾಗಿದ್ದಾರೆ, ಅದನ್ನ ಒಪ್ಪಿ ಹೋಗಿರೋದು ಭಾರತ. ಹಾಗಾಗಿ ಗೆದ್ದಿದ್ ಯಾರು ಅಂತ ನೋಡಿದ್ರೆ ಉತ್ತರ ಸಿಗತ್ತೆ. ಇದು ಇಲ್ಲಿಗೆ ಮುಗಿಯುತ್ತಾ ಇಲ್ವಾ ಗೊತ್ತಿಲ್ಲ. ಈಗ ಯುರೋಪಿಯನ್ ಒಕ್ಕೂಟದ ಜೊತೆಗೆ ನಾವು ಮಾಡ್ಕೊಂಡಿರೋ ಒಪ್ಪಂದ ಏನಿದೆ ಅದು ಜಾರಿಗೆ ಬರೋದಕ್ಕೆ ಬಹುಶಃ ಇನ್ನೊಂದು ಎಂಟ್ ಹತ್ತು ತಿಂಗಳು ಅಥವಾ ಒಂದ್ ವರ್ಷನೇ ಬೇಕಾಗ್ಬೋದು. ಆ ನಂತರದಲ್ಲಿ ಕೆಲವು ವಸ್ತುಗಳ ಬೆಲೆ ಕಡಿಮೆ ಆಗ್ಬೋದು, ಆರ್ಥಿಕತೆ ಸ್ವಲ್ಪ ಉತ್ತೇಜನ ನೀಡ್ಬೋದು. ಅಲ್ಲಿ ತನಕ ಅದು ಇಂಪ್ಲಿಮೆಂಟ್ ಆಗೋದಕ್ಕೆ ಸಮಯ ತಗೊಳ್ಳೋದ್ರಿಂದ ಅಲ್ಲಿ ತನಕ ನಾವ್ ಯಾವ ರೀತಿಯ ಬರ್ಡನ್ ಅನ್ನ ತಗೋಬೇಕಾಗತ್ತೆ ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಮತ್ತು ಈ ಎಪ್ಸ್ಟಿನ್ ಫೈಲ್ಸ್ ಇರ್ಬೋದು ಅಥವಾ ಟ್ರಂಪ್ ನಿರಂತರವಾಗಿ ಭಾರತದ ಮೇಲೆ ಹೆಂಗೆ ನಿಯಂತ್ರಣ ಸಾಧಿಸ್ತಿದ್ದಾರೆ ಅಂತ ಅಂದ್ರೆ, ನಾನೇ ಈ ದೇಶದ ಅಧ್ಯಕ್ಷ, ಭಾರತದ ಅಧ್ಯಕ್ಷನು ನಾನೇ ಅನ್ನೋ ರೀತಿಯಲ್ಲಿ ಅದನ್ನ ವರ್ತನೆ ಇದೆ. ಅದು ಪಾಕಿಸ್ತಾನ ಮತ್ತು ಭಾರತದ ನಡುವಿನ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಇವತ್ತಿಗೂ ಟ್ರಂಪ್ ಅದೇ ಮಾತನ್ನ ಉಚ್ಚರಿಸ್ತಿದ್ದಾರೆ. ಆದ್ರೆ ಟ್ರಂಪ್ನ ಯಾವ ನಿಲುವನ್ನು ನೇರವಾಗಿ ಖಂಡಿಸುವಂತ ಒಂದು ಧೈರ್ಯವನ್ನ ಭಾರತದ ಸರ್ಕಾರ ಮತ್ತು ಇಲ್ಲಿನ ಪ್ರಧಾನಿಗಳು ತೋರಿಸ್ತಿಲ್ಲ. ಇದು ಬಹಳ ಬೇಸರದ ವಿಚಾರ. ಆತನ ಮಾತಿಗೆ ಆತನದೇ ಧಾಟಿಯಲ್ಲಿ, ಈಗ ಪಾಕಿಸ್ತಾನದ ಮಾತಿಗೆ ಅವ್ರದೇ ಧಾಟಿಯಲ್ಲಿ ಉತ್ತರ ಕೊಟ್ಟಿದೀವಿ ಅಂತ ಭಾಷಣ ಮಾಡೋರು, ಅದನ್ನ ದೊಡ್ಡದಾಗಿ ಹೇಳ್ಕೊಳ್ಳೋರು, ಟ್ರಂಪ್ ವಿಚಾರವನ್ನ ನೇರವಾಗಿ ಹೇಳೋದಕ್ಕೆ, ನೇರವಾಗಿ ಖಂಡಿಸೋದಕ್ಕೆ ಇಡೀ ಸರ್ಕಾರ, ಪ್ರಧಾನಿ, ವಿದೇಶಾಂಗ ಇಲಾಖೆ, ಅದರ ವಕ್ತಾರರು, ಮಂತ್ರಿಗಳು ಎಲ್ಲರೂ ಭಯ ಪಡ್ತಾರೆ. ಇದು ಯಾಕೆ ಅನ್ನೋದು, ಇದರ ಹಿಂದಿರೋ ಕಾರಣ ಏನು ಅನ್ನೋದು ಪ್ರಶ್ನೆಯಾಗಿನೇ ಉಳಿತಿದೆ. ಇಲ್ಲಿ ನಿಗೂಢವಾದ ಹಲವು ವಿಚಾರಗಳಿದೆ ಅನ್ನುವ ಒಂದು ಅಭಿಪ್ರಾಯ ಕೂಡ ಇದೆ. ಯಾಕೆಂದ್ರೆ ಒಂದು ದೇಶದ, ಒಂದು ಸಾರ್ವಭೌಮ ದೇಶದ ಪ್ರಧಾನಿ ತನ್ನ ದೇಶದ ಹಿತಾಸಕ್ತಿಗೆ, ತನ್ನ ಸ್ಥಾನಕ್ಕೆ ಘನತೆಯನ್ನ ಉಂಟು ಮಾಡುವ ರೀತಿಯಲ್ಲಿ ಇನ್ನೊಂದು ದೇಶದ ಅಧ್ಯಕ್ಷ ಮಾತನಾಡುವ ಸಂದರ್ಭದಲ್ಲಿ ಅದನ್ನ ಅತ್ಯಂತ ತೀಕ್ಷ್ಣವಾಗಿ ಕಟುವಾದ ಭಾಷೆಗಳಲ್ಲಿ ಟೀಕೆ ಮಾಡಬೇಕು. ಅದು ನರೇಂದ್ರ ಮೋದಿ ಅವರೇ ಇರ್ಲಿ, ಈ ದೇಶದಲ್ಲಿ ಯಾರೇ ಇರ್ಲಿ. ನರೇಂದ್ರ ಮೋದಿ ಅವರು ನಮ್ಮ ದೇಶದ ಪ್ರಧಾನಿ, ನಮ್ಮ ಪ್ರಧಾನಿ ಅವರು, ನಮ್ಮ ಪ್ರಧಾನಿಯ ಘನತೆಗೆ ಮತ್ತು ಈ ದೇಶದ ವ್ಯವಸ್ಥೆಗೆ ತಕ್ಕದಲ್ಲದ ರೀತಿಯಲ್ಲಿ ಟ್ರಂಪ್ ಮಾತನಾಡ್ತಿರುವಾಗ ಅದನ್ನ ಖಂಡಿಸ್ಬೇಕು. ಆದ್ರೆ ಆ ಖಂಡನೆ ಆಗ್ಲಿ, ಆ ಪ್ರತಿರೋಧ ಆಗ್ಲಿ, ಅಥವಾ ನೇರವಾದ ಒಂದು ಟೀಕೆ, ವಿಮರ್ಶೆ ಇದು ಯಾವುದು ಕೂಡ ಕಂಡು ಬರೋದಿಲ್ಲ. ಪ್ರತಿ ಬಾರಿ ಆತ ಏನ್ ಹೇಳ್ತಾನೆ ಅದಕ್ಕೆ ಹ್ಞೂ ಅನ್ನೋ ರೀತಿಯಲ್ಲಿ ಭಾರತದ ನಿಲುವಿದೆ. ಈಗಿನ ಈ ಸುಂಕ ಕಡಿತ ಇದೆ, ಸುಂಕ ಕಡಿತದ ಹಿಂದೆ ಭಾರತ ತೆರಬೇಕಾದಂತ ಬೆಲೆ ಬಹಳ ದೊಡ್ಡದೇ ಇದೆ. ಇದು ಆತಂಕ ಮೂಡಿಸತ್ತೆ. ಸದ್ಯಕ್ಕೆ ಆಗದೇ ಇದ್ರು ಈಗ ಒಂದು ದೀರ್ಘಾವಧಿಯಲ್ಲಿ ನಾವು ಯೋಚನೆ ಮಾಡಿದ್ರೆ ಅದು ಬಹಳ ಖಂಡಿತವಾಗಿಯೂ ಭಾರತದ ಮೇಲೆ ಪರಿಣಾಮವನ್ನ ಬೀರತ್ತೆ. ಯಾವೆಲ್ಲ ನಿಗೂಢ ಸತ್ಯಗಳಿದೆ ಅದು ಸದ್ಯಕ್ಕೆ ಗೊತ್ತಿಲ್ಲ, ಒಂದು ದಿನ ಹೊರಗಡೆ ಬರ್ಬೋದು ಅಂತ ಅನ್ಸುತ್ತೆ. ಅದಕ್ಕೆ ಕಾದ್ ನೋಡ್ಬೇಕಾಗತ್ತೆ. ಇವಿಷ್ಟು ಕೂಡ ಇವತ್ತಿನ ಪಾಯಿಂಟ್ ಆಫ್ ವ್ಯೂ ನ ವಿಚಾರಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕು ಅಂತಂದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಗೆ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.